Hello everyone, 13ನೇ ಪ್ರಶ್ನೆಯನ್ನ ನೋಡೋಣ. ಮೂಲ ಬಿಂದುವಿನಿಂದ -3, 4 ಬಿಂದುವಿಗೆ ಇರುವ ದೂರ. ನಾವು ದೂರವನ್ನ ಕಂಡುಹಿಡಿಯೋದಕ್ಕೆ ಬಳಸುವಂತಹ ಸೂತ್ರ ಅಂತ ಅಂದ್ರೆ ವರ್ಗಮೂಲ x2 minus x1 ವರ್ಗ ಪ್ಲಸ್ y2 minus y1 ವರ್ಗ. ಸೊ ಇಲ್ಲಿ ಮೂಲ ಬಿಂದುವಿನಿಂದ ಅಂತ ಕೇಳಿರೋದಕ್ಕೆ ಮೂಲ ಬಿಂದುವಿನಿಂದ 0, 0 ಅದರ ನಿರ್ದೇಶಾಂಕ 0, 0 ಆಗಿರತ್ತೆ. ಇಲ್ಲಿಂದ -3, 4 ಈ ಬಿಂದುವಿಗೆ ಇರುವಂತಹ ದೂರವನ್ನ ಕಂಡುಹಿಡಿಬೇಕು ನಾವು. ಸೊ x1 x2ಗಳು ಏನಾಗಿರತ್ತೆ ನಮ್ದು? ಈ ಬಿಂದುಗಳು x1, ಈ ಮೂಲ ಬಿಂದು x1 x2 ಆಗಿರತ್ತೆ. ಹಾಗೆ ಈ ಬಿಂದುವನ್ನ ನಾವು x2 y2 ಅಂತ ತಗೊಳ್ಬಹುದು. x2 ಬೆಲೆ -3, ಹಾಗೆ x1ನ ಬೆಲೆ 0, ಇದರ ವರ್ಗ ಪ್ಲಸ್ y2 ಬೆಲೆ 4, y1 ಬೆಲೆ 0, ಇದರ ವರ್ಗ. -3ರ ವರ್ಗ ಆಗತ್ತೆ, ಹಾಗೆ ಇದು 4ರ ವರ್ಗ ಅಂತ ಆಗತ್ತೆ. -3 ಗುಣಿಸು -3 ಮಾಡಿದ್ರೆ 9 ಸಿಗತ್ತೆ ನಮ್ಗೆ. 4ರ ವರ್ಗ ಅಂದ್ರೆ 16, 16 ಪ್ಲಸ್ 9 ಅಂತ ಅಂದ್ರೆ ವರ್ಗಮೂಲ 25 ಅಂತ ಆಗತ್ತೆ. ಸೊ ಇದರ ಬೆಲೆ ಪ್ಲಸ್ ಅಥವಾ ಮೈನಸ್ 5 ಅಂತ ಆಗತ್ತೆ. ಇಲ್ಲಿ ಆಪ್ಷನ್ ಸಿ ಸರಿಯಾದ ಉತ್ತರ, 5.